ನಮಸ್ಕಾರ ರೀ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ. ಇವತ್ತು ನಿಮಗಾಗಿ ನಾನೊಂದು ಹೊಸ ರೆಸಿಪಿನ ತೊಗೊಂಡು ಬಂದೀನಿ. ಬರ್ರಿ ಏನಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಕೆಂಪು ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೋಬೇಕು. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಭಾಳ ಫೇಮಸ್. ಜೊತೆಗೆ ಒಂದು ಕಪ್ಪಷ್ಟು ಕಲ್ಲುಪ್ಪು, ಆಮೇಲೆ ಒಂದಷ್ಟು ಮೆಂತೆ, ಜೊತೆಗೆ ಒಂದು 4 ನಿಂಬೆ ಹಣ್ಣು ತೊಗೊಂಡು ಈ ಒಂದು ಮೆಂತೆನ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಗ್ಯಾಸಿನ ಮ್ಯಾಗ ಈಗ ಲೈಟಾಗಿ ಹುರ್ಕೋಬೇಕು, ತವೆದ ಮೇಲೆ ಹುರ್ಕೋಬೇಕಾಗ್ತದೆ. ಈ ಮೆಂತೆ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಜೊತೆಗೆ ಕೂದಲಿಗಂತೂ ತುಂಬಾ ಒಳ್ಳೆಯದು. ಹಾಗೆ ಈ ನಿಂಬೆ ಹಣ್ಣೇನು ತೊಗೊಂಡಿದ್ವಲ್ಲ, ಅದರದ್ದು ಸಪ್ರೇಟ್ ರಸವನ್ನು ಮಾಡಿಟ್ಕೋಬೇಕು. ಅದ್ರ ಜೊತೆಗೆ ಒಂದು ಬಟ್ಲಷ್ಟು ಕೆಂಪು ಮೆಣಸಿನ್ಕಾಯಿನ ತೊಗೊಂಡು ಅದಕ್ಕೆ ಕಲ್ಲುಪ್ಪನ್ನು ಸೇರಿಸ್ರಿ. ಈ ಒಂದು ಕಲ್ಲುಪ್ಪು ನಮ್ಮ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು. ಸಣ್ಣುಪ್ಪು ಬಳಸೋದಕ್ಕಿಂತ ಕಲ್ಲುಪ್ಪು ಬಳಸೋದು ಭಾಳ ಉತ್ತಮ ಅಂತ ಹೇಳ್ಬೋದು. ಜೊತೆಗೆ ಆ ಒಂದು ತೊಗೊಂಡಿರುವಂಥ ನಿಂಬೆ ರಸವನ್ನು ಅದಕ್ಕೆ ಸೇರಿಸಿ ಮಿಕ್ಸಿಗೆ ಒಂದು ಸಲ ಹಾಕೊಂಡು ನೋಡ್ರಿ, ನಿಮ್ಗೆ ಈ ಥರ ಬರ್ತೈತಿ. ಇದನ್ನು ನಾವು ನಮ್ಮ ಉತ್ತರ ಕರ್ನಾಟಕದ ಕಡೆ ಕೆಂಪು ಚಟ್ನಿ ಅಂತ ಕರಿತೀವಿ. ನೀವು ಅಂದರೆ ಕೆಲವೊಂದಷ್ಟು ಕಡೆ ರಂಜಕ ಅಂತಲೂ ಕರೀತಾರೆ. ಈ ಒಂದು ರಂಜಕ ಅನ್ನೋದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಹಾಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಜೊತೆಗೆ ಅದಕ್ಕೆ ಈ ಒಂದು ಸಪ್ರೇಟ್ ಮೆಂತೆ ಪುಡಿಯನ್ನು ಮಾಡಿಟ್ಕೊಂಡಿರಬೇಕು. ಆ ಮೆಂತೆ ಪುಡಿಯನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಮೆಂತೆ ಮೊದಲೇ ಹೇಳ್ದಂಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಕಡೆ ಎಲ್ಲ ಭಾಳ ಹೇರ್ ಫಾಲ್ ಸ್ಟಾರ್ಟ್ ಆಗಿಬಿಟ್ಟವ, ನಮ್ಮ ನೀರು ಅದು ಇದು ಅಂಥೇಳಿ. ಕೂದಲು ಉದುರೋದಕ್ಕೂ ಸಹಿತ ಭಾಳ ಒಳ್ಳೆಯದು. ಹಾಗೆ ಇದು ರುಚಿನೂ ಇರ್ತದೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಜೊತೆಗೆ ಇದೆಲ್ಲ ಮಿಕ್ಸ್ ಆದಮೇಲೆ ಈ ಒಂದು ರಂಜಕಕ್ಕೆ ಅಂದ್ರೆ ಈ ಕೆಂಪು ಚಟ್ನಿಗೆ ನೀವು ಮೆಂತೆ ಪುಡಿ ಜೊತೆಗೆ ಒಂದಿಷ್ಟು ಇಂಗಿನ ಪುಡಿನ ಹಾಕ್ರಿ. ಇಂಗಿನ ಪುಡಿ ಹಾಕೋದ್ರಿಂದ ಯಾರಿಗೆ ಹಸಿವು ಆಗ್ತಿರಲ್ಲ ಅವ್ರಿಗೆ ಹಸಿವು ಆಗ್ತದೆ, ಚೆನ್ನಾಗಿ ಊಟ ಸೇರ್ತೈತಿ. ಜೊತೆಗೆ ಮಕ್ಕಳು ಊಟ ಮಾಡಲ್ಲ ಅನ್ನೋ ಚಿಂತೆ ಇತ್ತಂತಂದ್ರೆ ಆ ಎಲ್ಲ ಚಿಂತೆನೂ ಈ ಇಂಗು ದೂರ ಮಾಡ್ತೈತಿ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿರಿ. ಆಮೇಲೆ ಇದು ಒಂದು ವಿಶೇಷ ಸೂಚನೆ ಏನು ಅಂತಂದ್ರೆ, ಈ ಒಂದು ಕೆಂಪು ಚಟ್ನಿ ಅಥವಾ ರಂಜಕವನ್ನು ಮಾಡಿ 3 ದಿನ ನೀವು ಹೊರಗಡೆನೇ ಇಡಬೇಕು. ಅಂದರೆ ಫ್ರಿಜ್ನಾಗ ಇಡೋ ಅಗತ್ಯ ಇರೋದಿಲ್ಲ. 3 ದಿನ ಆದಮೇಲೆ ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಒಂದು ವಾರಾನ್ಗಟ್ಲೆ ನಾವು ಇಟ್ಕೊಂಡು ತಿಂದರೂ ಏನು ತೊಂದರೆ ಆಗೋದಿಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಸೈಡ್ ಊಟದ ಜೊತೆಗೆ ನಿಮ್ಗೆ ನೆಂಚ್ಕೊಳಕ್ಕೆ ಭಾಳ ಚಲೋ ಇರ್ತೈತಿ. ಹಾಗೆ ಇದನ್ನು ಟ್ರೈ ಮಾಡಿದ ಮೇಲೆ ನಿಮ್ಗೆ ಈ ರೆಸಿಪಿ ಹೆಂಗೆ ಬಂತಂತ ತಿಳಿಸೋದು ಮರೆಯೋಕೆ ಹೋಗಬೇಡ್ರಿ. ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಮನೆ ಮಗಳು ಮಾಡೋ ನಮಸ್ಕಾರ. ಸಿಗೋಣ ಮತ್ತೊಂದು ಹೊಸ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿರ್ರಿ. ನಮ್ಮ ಮನೆಯ ರುಚಿಯನ್ನು ನಿಮ್ಮ ಮನೆಗೆ, ನಿಮ್ಮ ಕುಟುಂಬಕ್ಕೆ ಹಂಚ್ತಾ ಇರಿ ಅಂತ ಹೇಳ್ತಾ ಈ ಒಂದು video ನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Like, share, subscribe ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ.